ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಾಣಿಜ್ಯ ತೆರಿಗೆ ನೋಟಿಸ್ ನೀಡಿದೆ. ಹೀಗಾಗಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಬೀದಿಗಿಳಿದು ಹೋರಾಟ ಮಾಡುವಂತಹ ಹಂತಕ್ಕೆ ಬಂದಿದ್ದಾರೆ. ಇವತ್ತಿನಿಂದ ಬೇಕರಿ, ಕಾಂಡಿಮೆಂಟ್ಸ್ ವ್ಯಾಪಾರಿಗಳ ಸಮರ ಶುರುವಾಗಿದೆ. ಅದಕ್ಕೆ ಕಾರಣ ಇಲ್ಲಿವರೆಗೂ ಉಪಯೋಗಿಸಿದ್ದಂಥ UPI ಪೇಮೆಂಟ್ಗಳ ಮೇಲೆ ಟ್ಯಾಕ್ಸನ್ನು ವಿಧಿಸಿ ನೋಟಿಸನ್ನು ಜಾರಿ ಮಾಡಲಾಗಿದೆ. ಆ ಕಾರಣಕ್ಕಾಗಿ ಕಮರ್ಷಿಯಲ್ ಟ್ಯಾಕ್ಸ್ನಿಂದಲೂ ಕೂಡ ನೋಟಿಸನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಮಾಡಲಾಗ್ತಾ ಇದೆ. ಬೆಂಗಳೂರಲ್ಲಿ ಬೇಕರಿ ಮತ್ತು ಕಾಂಡಿಮೆಂಟ್ಸ್ಗಳ ಬಂದ್ ಆಗಿದ್ದಾವೆ. ಈಗ ಬಸವೇಶ್ವರ ನಗರದಲ್ಲಿ ಕಾಂಡಿಮೆಂಟ್ಸ್ಗಳು, ಬೇಕರಿಗಳನ್ನು ಬಂದ್ ಮಾಡಲಾಗಿದೆ. 3 ದಿನ ರಜೆ ಇರುತ್ತೆ ಅಂತ ಹೇಳಿ ಬೋರ್ಡ್ ಅಂಟಿಸಲಾಗಿದೆ. ಬೇಕರಿ, ಟೀ ಸ್ಟಾಲ್ ಕೂಡ ಮುಚ್ಚಿದ್ದಾರೆ ಮಾಲೀಕರು. ನಿಜಕ್ಕೂ ಕೂಡ ಅವರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಬಸವೇಶ್ವರ ನಗರದಲ್ಲಿರುವಂಥ ಟೀ ಅಂಗಡಿಗಳು, ಬೇಕರಿಗಳು, ಕಾಂಡಿಮೆಂಟ್ಸ್ಗಳು, ಹೀಗೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಸರ್ಕಾರದ ವಿರುದ್ಧ ಸಮರವನ್ನು ಸಾರ್ತಾ ಇದ್ದಾರೆ. ಅದಕ್ಕೆ ಕಾರಣ ಸರ್ಕಾರದ ನೀತಿ ಮತ್ತು ನಿಯಮ. UPI ಪೇಮೆಂಟ್ಗಳ ಮೇಲೆ ಟ್ಯಾಕ್ಸನ್ನು ನೀಡಬೇಕು, ಅದು ಎಷ್ಟು ಲಕ್ಷಾಂತರ ರೂಪಾಯಿ ಟ್ಯಾಕ್ಸನ್ನು ಕೊಡಬೇಕು ಅಂತ ಹೇಳಿ ನೋಟಿಸನ್ನು ಹೊರಡಿಸಲಾಗಿದೆ. ಅದರ ವಿರುದ್ಧ ಇದೀಗ ಸಮರವನ್ನು ಸಾರ್ತಾ ಇದ್ದಾವೆ ಸಣ್ಣ ಪುಟ್ಟ ವ್ಯಾಪಾರಿಗಳ ಮಾಲೀಕರು.
ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಶಾಕ್ ಅನ್ನ ನೀಡಿರುವಂಥದ್ದು. ಪ್ರಮುಖವಾಗಿ ಬೇಕರಿಗಳು ಹಾಗೆ ಕ್ಯಾಂಡಿಮೆಂಟ್ಸ್ಗಳಿಗೆ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಶಾಕ್ ಅನ್ನ ನೀಡಿರುವಂಥದ್ದು. ಪ್ರಮುಖವಾಗಿ ಬೇಕರಿಗಳು.
ನೋಡಿ, ಸಣ್ಣ ಪುಟ್ಟ ವ್ಯಾಪಾರಿಗಳು ಇವರಿಗೆ ಲಕ್ಷಾಂತರ ರೂಪಾಯಿ ವ್ಯವಹಾರ ಇರೋದಿಲ್ಲ, ಕೋಟ್ಯಂತರ ರೂಪಾಯಿ ವ್ಯವಹಾರ ಇರೋದಿಲ್ಲ. ಅಲ್ಲಿ ಬರೆದಿದ್ದಾರೆ ಹಾಲು, ಮೊಸರು, ಟೀ, ಬಿಸ್ಕೆಟ್ಸ್, ಚಾಕ್ಲೇಟ್ಸ್, ಹೀಗೆ ಸಣ್ಣ ಪುಟ್ಟ ಐಟಮ್ಗಳನ್ನೇ ಮಾರಾಟ ಮಾಡ್ತಾರೆ. ಆಮೇಲೆ ಹಾಲು ಮಾರಾಟ ಮಾಡ್ತಾರೆ, ಮೊಸರು ಮಾರಾಟ ಮಾಡ್ತಾರೆ. ಇಂಥ ಅಂಗಡಿಗಳನ್ನು ಟಾರ್ಗೆಟ್ ಮಾಡಿಕೊಂಡು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನೋಟಿಸನ್ನು ಕೊಟ್ಟಿದೆ. 20 ಲಕ್ಷ, 30 ಲಕ್ಷ ತೆರಿಗೆಯನ್ನು ಪಾವತಿ ಮಾಡಬೇಕು ಅಂತ ಹೇಳಿ. ಮೊದಲೇ ಇದನ್ನು ಹೇಳಿದರೆ UPI ಪೇಮೆಂಟ್ಗಳನ್ನು ಪಡೆದುಕೊಂಡಿದ್ದೀರಿ, ಯಾರು UPI ಬಳಸ್ತಾ ಇದ್ದೀರಿ ಅವರು ತೆರಿಗೆ ಕಟ್ಟಬೇಕು ಅಂತ ಹೇಳಿದರೆ ಇದರಿಂದ ದೂರ ಉಳಿಯುವಂಥ ಪ್ರಯತ್ನ ಆಗ್ತಾ ಇತ್ತು. ಡಿಜಿಟಲ್ ಪೇಮೆಂಟ್ ಅಂತ ಹೇಳಿ ಎಲ್ಲವೂ ಕೂಡ ಡಿಜಿಟಲೀಕರಣ ಮಾಡಿ, ಸರಳೀಕರಣ ಮಾಡಿ ಇದೀಗ ಬಹಳ ದೊಡ್ಡ ಟ್ಯಾಕ್ಸ್ನ ಮೊತ್ತದ ಭಾರವನ್ನು ಜನರ ಮೇಲೆ ಹೊರಿಸಿದರೆ ಏನಾಗುತ್ತೆ ನೋಡಿ. 23ರಿಂದ 25ರವರೆಗೆ ಅಂಗಡಿ ರಜೆ ಇರುತ್ತೆ. ಇದು ಬೇಕರಿ ಮತ್ತು ಕಾಂಡಿಮೆಂಟ್ಸ್.
ಅವರು ಬೋರ್ಡ್ ಕೂಡ ಅಂಟಿಸಿದ್ದಾರೆ. ವ್ಯಾಪಾರಸ್ಥರು ಭಯ ಬಿದ್ದಿದ್ದಾರೆ. ಅದಕ್ಕೆ ಕಾರಣ ಅಂತ ಹೇಳಿದರೆ ಅವರಿಗೆ ಸಿಕ್ಕಿರುವಂಥ ನೋಟಿಸ್ನಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಹಣವನ್ನು ಕಟ್ಟಬೇಕು, ಲಕ್ಷಾಂತರ ರೂಪಾಯಿ ಹಣವನ್ನು ಕಟ್ಟಬೇಕು ಟ್ಯಾಕ್ಸ್ ಅಂತ ಹೇಳಿ. ಈ ಚಿಕ್ಕ ಪುಟ್ಟ ಅಂಗಡಿಗಳಿಗೆ ವ್ಯಾಪಾರ ಎಷ್ಟಾಗುತ್ತೆ? ಅವರು ಲಕ್ಷಾಂತರ ರೂಪಾಯಿ ಕಟ್ಟುವಂಥ ಟ್ಯಾಕ್ಸ್ ತೆರಿಗೆಯನ್ನು ಕಟ್ಟುವಂಥ ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ಮಾಡ್ತಾರಾ? ಏನು ಚಿನ್ನ ಮಾರಾಟ ಮಾಡ್ತಾರಾ? ಬೇಕರಿಲಿ ಕುಳಿತುಕೊಂಡು ಚಿನ್ನ ಮಾರಾಟ ಮಾಡ್ತಾರಾ? ಅಥವಾ ಲಕ್ಸುರಿಯಸ್ ಆಗಿ ಡೈಮಂಡ್ಗಳನ್ನು ಮಾರಾಟ ಮಾಡ್ತಾರಾ? ಇಲ್ಲ, ಟೀ, ಕಾಫಿ, ಬಿಸ್ಕೆಟ್ಸ್ ಹೀಗೆ. ಅದಕ್ಕೂ ಕೂಡ ಟ್ಯಾಕ್ಸ್ ಹಾಕೋದ್ರ ಮೂಲಕ ಬಹಳ ದೊಡ್ಡ ಹೊರೆಯನ್ನು ಹೊರಿಸಲಾಗಿದೆ. ಇದರ ವಿರುದ್ಧ ವ್ಯಾಪಾರಸ್ಥರು ಸಿಡಿದೆದ್ದಿದ್ದಾರೆ, ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮುಂದಾಗಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಅಲ್ಲಿನ ವ್ಯಾಪಾರಸ್ಥರನ್ನ ಮಾತಾಡಿಸಿದ್ದಾರೆ, ನೋಡೋಣ.
ವಾಣಿಜ್ಯ ತೆರಿಗೆ ಅಧಿಕಾರಿಗಳ ವಿರುದ್ಧ ಇದೀಗ ವರ್ತಕರು, ವ್ಯಾಪಾರಸ್ಥರು ಹಾಗೇನೆ ಟೀ ಕಾಫಿ ಮಾರುವಂತಹ ವ್ಯಾಪಾರಿಗಳು ಈಗ ಪ್ರತಿಭಟನೆ ಹಾದಿಯನ್ನು ಹಿಡಿದಿರುವಂಥದ್ದು. ಅಂದ ಹಾಗೆ ನಾನು ಬಸವೇಶ್ವರ ನಗರದಲ್ಲಿದ್ದೀನಿ. ಮುಖ್ಯವಾಗಿ ಇಂದಿನಿಂದಲೇ 3 ದಿನಗಳ ಹೋರಾಟವನ್ನು ಆರಂಭ ಮಾಡಿದ್ದಾರೆ. ಇಲ್ಲಿ ಬಸವೇಶ್ವರ ನಗರದಲ್ಲಿರುವಂತಹ ರಾಘವೇಂದ್ರ ಟೀ ಸ್ಟಾಲ್ ಮಾಲೀಕರೇನಿದ್ದಾರೆ ಅಥವಾ ವ್ಯಾಪಾರಿ ಏನಿದ್ದಾರೆ, ಅವರು ನಾವು ಹಾಲು ಮಾರಾಟವನ್ನು ಬಂದ್ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು. ಇವತ್ತು ಟೀ, ಕಾಫಿ, ಹಾಲು, ಮೊಸರು ಯಾವುದು ಕೂಡ ಮಾರಾಟವನ್ನು ಮಾಡಲ್ಲ. ಹಾಗಾಗಿ ನಾವು ನಮಗೆ ನೀಡಿದಂತಹ, ಅಂದರೆ ತೆರಿಗೆ ಅಧಿಕಾರಿಗಳು ನೀಡಿದಂತಹ ನೋಟಿಸ್ಗೆ ನಾವು ಪ್ರತ್ಯುತ್ತರವಾಗಿ ನಮ್ಮ ವ್ಯಾಪಾರವನ್ನು ನಿಲ್ಲಿಸಿ ನಾವು ಆಕ್ರೋಶವನ್ನು ಹೊರಹಾಕ್ತಿದ್ವಿ ಅನ್ನುವಂಥದ್ದು. ನಾಳೆ ಏನಂತಂದರೆ ಸಿಗರೇಟು, ಬೀಡಿ, ಸಿಗರೇಟು ಆ ಥರದ ಗುಟ್ಕಾ ವಸ್ತುಗಳು ಅದನ್ನು ಮಾಡುವಂಥ ಬೀಡಿ ವ್ಯಾಪಾರಿಗಳು ಕೂಡ ನಾಳೆ ಅಂಗಡಿಗಳನ್ನು ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡ್ತಾರೆ. ನಾಡಿದ್ದು ಫ್ರೀಡಂ ಪಾರ್ಕ್ನಲ್ಲಿ ಸರಿಸುಮಾರು 60,000ರಿಂದ 1 ಲಕ್ಷ ವ್ಯಾಪಾರಸ್ಥರು, ವರ್ತಕರು ಹಾಗೇನೆ ಸಣ್ಣ ಬೀದಿ ಬದಿ ವ್ಯಾಪಾರಿಗಳೆಲ್ಲರೂ ಕೂಡ ಫ್ರೀಡಂ ಪಾರ್ಕ್ನಲ್ಲಿ ಕುಟುಂಬ ಸಮೇತ ಪ್ರತಿಭಟನೆಯನ್ನು ಮಾಡಲಿದ್ದಾರೆ. ಹೀಗಾಗಿ ಇವತ್ತು ಬಸವೇಶ್ವರ ನಗರದ ಬಹುತೇಕ ಕಡೆಗಳಲ್ಲಿ ಟೀಯನ್ನು ಮಾರುವಂತಹ ವ್ಯಾಪಾರಿಗಳು, ಸಣ್ಣ ವ್ಯಾಪಾರಸ್ಥರು ಪ್ರತಿಭಟನೆಯನ್ನು, ಅಂದರೆ ಇವತ್ತಿನ ವ್ಯಾಪಾರವನ್ನು ನಿಲ್ಲಿಸಿ ಅಥವಾ ಒಂದು ಅಂಗಡಿಯನ್ನು ಬಂದ್ ಮಾಡಿ ತಮ್ಮ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಅಂದ ಹಾಗೆ ನಮ್ಮ ಜೊತೆಗೀಗ ಒಂದು ರಾಘವೇಂದ್ರ ಟೀ ಸ್ಟಾಲ್ನ ಓನರ್ ಕೂಡ ಇದ್ದಾರೆ. ಸರ್, ತಮಗೆ ಮೊದಲನೇದಾಗಿ GST notice ಎಷ್ಟು ಬಂದಿದೆ, ಹಾಗೇನೆ ಅಂದ್ರೆ ಇವತ್ತಿನಿಂದ ನೀವು ವ್ಯಾಪಾರವನ್ನು ಸ್ಥಗಿತ ಮಾಡ್ತಿದ್ದೀರಾ?
ಹೌದು ಸರ್, ನನಗೆ GST amount ಅಂದರೆ UPI transaction total 2 ಕೋಟಿ 2021ರಿಂದ ಇಲ್ಲಿವರೆಗೂ ಆಗಿರೋದು. ಇದಕ್ಕೆ GST ಕಟ್ಟಬೇಕಂತ ಕಳಿಸಿದ್ದಾರೆ. ಎಷ್ಟು ಏನು ಅಂತ ಅದೇನು ನಾವು ಇದು ಮಾಡಿಲ್ಲ. ಫೋನ್ ಬಂದಿತ್ತು, ನಾವು ಆಫೀಸಿಗೆ ಹೋಗಲಿಲ್ಲ. ಆಮೇಲೆ ನಮ್ಮ ರವಿಯಣ್ಣವರು, ರವಿ ಶೆಟ್ಟಿ ಬೈಂದೂರು ಇವರನ್ನ ನಾವು ಮೀಟ್ ಮಾಡಿ ನಮ್ಗೆ ಈ ರೀತಿ ಆಗಿದೆ ಅಂದಾಗ ಆಯಿತು, ಒಂದು ನ್ಯಾಯ ಕೇಳೋಣ, ಎಲ್ಲ ಸೇರಿ ಬನ್ನಿ ಅಂದರು. ಹಾಗಾಗಿ ನಾವು ಅವ್ರ ಜೊತೆ ಸೇರಿ ಒಂದು ಹೋರಾಟಕ್ಕೆ ನಿಂತಿದ್ದೇವೆ. ಇವತ್ತು ಬಂದ್ ಮಾಡಿದ್ದೀವಿ, ನಾಳೆನೂ ಬಂದ್ ಮಾಡ್ತೀವಿ. ನಾಡಿದ್ದು ಫ್ರೀಡಮ್ ಪಾರ್ಕಲ್ಲಿ ಸತ್ಯಾಗ್ರಹ ಕೂರ್ತೀವಿ.
ಅಂದರೆ ಇದರಿಂದ ತಮಗೆ ಈಗ ವ್ಯಾಪಾರ ಕೂಡ ಲಾಸ್ ಆಗುತ್ತೆ, ದಿನದ ಒಂದಿಷ್ಟು ಕಮಿಟ್ಮೆಂಟ್ಗಳು ಇಟ್ಕೊಂಡಿರ್ತೀರಿ.
ಹೌದು ಸರ್.
ಅದೆಲ್ಲವೂ ಕೂಡ ಒಂದು ಆರ್ಥಿಕ ಹೊಡೆತ ಅಲ್ವಾ ತಮಗೆ?
ಹೌದು ಸರ್, ಇವತ್ತು 3 ದಿವಸಕ್ಕೆ ಹೊಡ್ತಾ ಬೀಳ್ಬೋದು. ಈಗ ಕಟ್ಟಿರೋ ನೋಟಿಸಿಗೆ ನಾವು ಜೀವನೇ ಕಳ್ಕೊಳ್ಕೋಬೇಕಾಗತ್ತೆ, ಮತ್ತೆ ಕಟ್ಟಲಿಕ್ಕಂತೂ ಆಗಲ್ಲ. ಅಷ್ಟಕ್ಕೆ ನಮ್ಮಂಥವ್ರು ಎಲ್ಲಿ ಕಟ್ಟಲಿಕ್ಕಾಗತ್ತೆ ಸರ್? ನಾವು ಇವತ್ತು ವ್ಯಾಪಾರ ಮಾಡುವಂಥ ಪ್ರತಿಯೊಂದು ಐಟಮ್ ಇವತ್ತು GST ಕಟ್ಟೇ ಬರೋದು. ಯಾವ ಐಟಮು ನಾವು GST ಕಟ್ಟದೆ ಬಂದಿರೋ ಐಟಮ್ ಇಲ್ಲ. ಏನಂದರೆ ನಮ್ಮ ಹತ್ರ ಬಿಲ್ಲಿಲ್ಲ. ಈ ರೀತಿ ಆವಾಗಿಂದ ನಮಗೊಂದು ಅನುಭವ ಇಲ್ಲ, ಇದೊಂದು ಅನುಭವ ಆಗಿದೆ. ಮುಂದೆ ಈಗ ಏನು ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ, ಇದನ್ನ ನಾವು ವಾಣಿಜ್ಯ ಇಲಾಖೆಯವರು ನಮ್ಗೆ ಹಿಂತೆಗೆದು ಮುಂದೆ ಏನು ಕಟ್ಟಬೇಕನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡಲಿ, ಅದಕ್ಕೆ ನಾವು ಬದ್ಧವಾಗಿ ನಡ್ಕೊಂಡು ಹೋಗ್ತೀವಿ. ನಮ್ದು ಯಾವುದೇ ವಿರೋಧ ಇಲ್ಲ.
ಸರ್, ತಾವು ಕೂಡ ಬಂದ್ ಮಾಡಿದಿರೋದು.
ಹೌದೌದು. ಇವಾಗ ಏನು ಗೊತ್ತಾ, ಈ ಸರ್ಕಾರದವರು ಈಗ ನಾವು ಒಂದು ಬೆಂಕಿ ಪಟ್ಟಣ ಸೇಲ್ ಮಾಡ್ತೀವಿ, ಒಂದು ರೂಪಾಯಿಗೆ ಬೀಡಿ, ಒಂದು ಬೀಡಿ ಕೊಡ್ತೀವಿ, ಅದಕ್ಕೆಲ್ಲ ನಾವು ಬಿಲ್ ಕೊಡ್ಲಿಕ್ಕೆ ಆಗಲ್ಲ. ಅವರು ಮನವರಿಕೆ ಮಾಡ್ಕೊಳ್ಬೇಕು. ಈಗ ಚಿಕ್ಕ ಪುಟ್ಟ ಅಂಗಡಿಯಲ್ಲಿ ಬಿಲ್ಗಳಿರಲ್ಲ ಸರ್. ಅದಕ್ಕೋಸ್ಕರ ಸಿದ್ದರಾಮಯ್ಯ ಸರ್ಕಾರ ಮನವರಿಕೆ ಮಾಡ್ಕೊಂಡು ಇದಕ್ಕೊಂದು ನ್ಯಾಯವಾಗಿ ಇನ್ನು 3 ದಿನದಲ್ಲಿ ನಮ್ಗೆ ಕೊಡಬೇಕು. ಇಲ್ಲಾಂದರೆ ದೊಡ್ಡ ಒಂದು ಮಟ್ಟದ ಒಂದು ಏನು ಬಂದ್ ಮಾಡ್ಲಿಕ್ಕೆ ಹೊರಟಿದ್ದೀವಿ, ಇದನ್ನು ಬಿಡಲ್ಲ ನಾವು. ಇದ್ರ ಎಲ್ಲ ಥರ ಸಪೋರ್ಟ್ ಮಾಡ್ಬೇಕಂತ ಸಿದ್ದರಾಮಯ್ಯ ಮಧ್ಯವರ್ತಿಯಾಗಿ ಬರ್ಬೇಕಂತ ಕೇಳ್ಕೊಳ್ತೀವಿ.
ತಾವು ಟೀ ವ್ಯಾಪಾರಿನ ಅಥವಾ ಕಿರಾಣಿ ವ್ಯಾಪಾರಿನ ಅಥವಾ ಈ ಗುಟ್ಕಾ ಸಿಗರೇಟ್ ಆ ಥರದ ಬಿಡಿ ವಸ್ತುಗಳು ಮಾರುವಂಥ ವ್ಯಾಪಾರಿನ?
ನಾನು ಟೀ ವ್ಯಾಪಾರಿ. ನಂದು ಒಂದು ಅಂಗಡಿ ಇದೆ ಯಲಹಂಕದಲ್ಲಿ, ನಮ್ಮ ಹುಡುಗರು ನಡೆಸ್ತಾ ಇದ್ದಾರೆ. ಅವ್ರಿಗೆ ಒಂದು 8,000 ಸಂಬಳ ಕೊಟ್ಕೊಂಡು ಅದನ್ನು ನೋಡ್ಕೊಂಡು ಹೋಗ್ಬೇಕಲ್ಲ, ತುಂಬ ಕಷ್ಟ ಇದೆ ಸರ್. ಇವಾಗ ರೆಂಟ್ ಕೊಟ್ಕೊಂಡು, ಮೊದಲೇ ಸಿಗರೇಟ್ ಸಮಸ್ಯೆಗಳು, ಅದರಲ್ಲಿ ಮಾಡ್ಕೊಂಡು ಹೋಗಬೇಕು, ತುಂಬ ಕಷ್ಟ ಆಗ್ತಾಯಿದೆ. ಈ ಥರ ಮಾಡಿದರೆ ನನಗಲ್ಲ, ನಂತರ ತುಂಬ ಜನ ವ್ಯಾಪಾರಿಗಳಿದ್ದಾರೆ. ಎಷ್ಟೋ ಒಂದು 60-70 ಕಾಂಡಿಮೆಂಟ್ಸ್ ಬೆಂಗಳೂರಲ್ಲಿದೆ, ತುಂಬ ಜನ ಎಫೆಕ್ಟ್ ಆಗ್ತಾಯಿದೆ. ಇದನ್ನು ಮುಕ್ತಿ ಮಾಡ್ಕೊಡ್ಬೇಕಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಓಕೆ. ಒಟ್ಟಾರೆ ಅಂತಂದರೆ ಈಗ ಬೇಕರಿ ಮಾಲೀಕರು ಹಾಗೇನೆ ಕಾಂಡಿಮೆಂಟ್ಸ್ ಬೇಕರಿ ಹಾಗೇನೆ ಈ ಟೀ ಸ್ಟಾಲ್ಗಳ ಓನರ್ಸ್ ಎಲ್ಲರೂ ಕೂಡ ಇವತ್ತು ಅಂಗಡಿಗಳನ್ನು ಬಂದ್ ಮಾಡುವಂಥ ಕಾರ್ಯವನ್ನು ಮಾಡ್ತಿದ್ದಾರೆ. ಅಲ್ಲದೆ ನಾವು ವಿಜುವಲಲ್ಲಿ ನೋಡ್ಬೋದು, ಕಪ್ಪು ಪಟ್ಟಿ ಧರಿಸಿ ನಮಗೆ ಈ ದಿನದಿಂದ ಇನ್ನು 3 ದಿನಗಳ ಕಾಲ ಇದು ಕರಾಳ ದಿನ ಅನ್ನುವಂತಹ ರೀತಿಯಲ್ಲಿ ಕಪ್ಪು ಪಟ್ಟಿಯನ್ನು ಧರಿಸಿ ತಮ್ಮ ಮೌನ ಪ್ರತಿಭಟನೆಯನ್ನು ಈ ಮೂಲಕ ವ್ಯಕ್ತಪಡಿಸ್ತಿದ್ದಾರೆ. ಸಹಜವಾಗಿ ಇದು ತೆರಿಗೆ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತರುತ್ತಾ ಅಥವಾ ಅವರ ಗಮನಕ್ಕೆ ಬರಲೇಬೇಕಾಗತ್ತೆ ಈ ಥರದ ಒಂದು ಹೋರಾಟ ಮಾಡ್ತಿರುವಂಥದ್ದು. ಈ ಥರದ ವ್ಯಾಪಾರಿಗಳು, ವರ್ತಕರೆಲ್ಲರೂ ಕೂಡ ದಿನನಿತ್ಯದ ವ್ಯಾಪಾರದ ಮೇಲೆ ಅವರ ಜೀವನ ಅವಲಂಬಿತ ಆಗಿರುವಂಥದ್ದು. ಹಾಗಾಗಿ ಈ ಒಂದು 2-3 ದಿನಗಳ ಕಾಲ ಒಂದು ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ತಮ್ಗೆ ಆಗ್ತಾ ಇರುವಂಥ ಆರ್ಥಿಕ ನಷ್ಟ ಅಥವಾ ಮುಂದಾಗುವಂಥ ದೊಡ್ಡ ಮಟ್ಟದ ಆರ್ಥಿಕ ಹಾನಿಯನ್ನು ತಡೆಯಲಿ ಅಥವಾ ತಡೆಯುವಂತ ಆಗಲಿ ಅನ್ನುವಂಥ ಆಗ್ರಹ ಇಲ್ಲಿನ ವ್ಯಾಪಾರಸ್ಥರದು. ಕ್ಯಾಮ್ರಾಮನ್ ನದಾಬ್ ಜೊತೆ ಗಣೇಶ್ ಹೆಗಡೆ, TV5 Bengaluru.